ನಮಸ್ಕಾರ. ಮದುವೆ ಸೆಟ್ ಆಗ್ತಿಲ್ಲ, ಮದುವೆ ಸೆಟ್ ಆಗ್ತಿಲ್ಲ, ಎಷ್ಟು ಗಂಡು ನೋಡಿದ್ರು, ಎಷ್ಟು ಹೆಣ್ಣು ನೋಡಿದ್ರು ಮದುವೆ ಸೆಟ್ ಆಗ್ತಿಲ್ಲ ಅಂತ ಹೇಳ್ತಾ ಇರ್ತೀರ. ಮದುವೆನೇ ಆಗ್ತಿಲ್ಲ, ಮದುವೆನೇ ಆಗ್ತಿಲ್ಲ. ಹಾಂ, ಮಾತುಕತೆ ಲೆವೆಲ್ಲಿಗೆ ಬಂದು ಕ್ಯಾನ್ಸಲ್ ಆಗ್ತಿದೆ, ಎಂಗೇಜ್ಮೆಂಟ್ ಲೆವೆಲ್ಲಿಗೆ ಬಂದು ಕ್ಯಾನ್ಸಲ್ ಆಗ್ತಿದೆ, ಮೂರನೇ ವ್ಯಕ್ತಿಗಳಿಂದ, ಹಾಂ, ಶತ್ರುಗಳಿಂದ, ಹಿತಶತ್ರುಗಳಿಂದ, ನಮ್ಮ ಸಂಬಂಧಿಕರಿಂದ, ನಮ್ಮ ಫ್ರೆಂಡ್ಸಿಂದ, ನಮ್ಮ ಅಕ್ಕಪಕ್ಕದ ಮನೆಯವರು, ನಮ್ಮ ಏರಿಯಾದವರು ಮದುವೆನೇ ಮುರಿದ್ಬಿಟ್ರು. ಎಷ್ಟು ಗಂಡು ನೋಡಿದರು, ಎಷ್ಟು ಹೆಣ್ಣು ನೋಡಿದರು ಮದುವೆ ಸೆಟ್ ಆಗ್ತಿಲ್ಲ. ಹೆಣ್ಣಿನ ಮನೆಗೆ ಹೋಗಿ ಕೇಳಿದರೆ, ಏನಪ್ಪ ಏನು ಕೆಲಸ ಮಾಡ್ತೀಯಾ, ಸಂಬಳ ಎಷ್ಟು, ಮನೆ ಇದಾವ, ಸೈಟುಗಳಿದಾವ, ಜಮೀನಿದಾವ, ಮನೆ ಬಾಡಿಗೆ ಬರ್ತಾವ, ಅಕ್ಕ ತಂಗಿಗಳೆಷ್ಟು, ಅಣ್ಣ ತಮ್ಮಗಳೆಷ್ಟು, ಆಸ್ತಿ ಎಷ್ಟು ಮಾಡಿದ್ದೀರಾ, ನಿಂದು ಜಾಬು ಪರ್ಮನೆಂಟಾ, ಗೌರ್ಮೆಂಟ್ ಜಾಬಾ, ಸ್ಟೇಟ್ ಗೌರ್ಮೆಂಟಾ, ಸೆಂಟ್ರಲ್ ಗೌರ್ಮೆಂಟ್ ಜಾಬಾ, ಸಾಫ್ಟ್ವೇರ್ ಇಂಜಿನಿಯರಾ, ಬಿಸ್ನೆಸ್ ಮಾಡ್ತಿದ್ಯಾ, ಯಾವ ಬಿಸ್ನೆಸ್ ಮಾಡ್ತಿದ್ಯಾ, ವ್ಯಾಪಾರ, ತಿಂಗಳಿಗೆ ಎಷ್ಟು ಲಕ್ಷ ದುಡಿತೀಯಾ, ಅಬ್ಬಬ್ಬಬ್ಬಬ್ಬಬ್ಬ ಕೇಳ್ತಾರೆ ಗುರುಗಳೇ, ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಎಷ್ಟು ಹೆಣ್ಣು ನೋಡಿದ್ರು ಬ್ರೋಕರ್ಗಳಿಗೆ ದುಡ್ಡು ಕೊಡ್ತೀನಿ, 10,000 ಕೊಡ್ತೀನಿ, ಮದುವೆ ಸೆಟ್ಟಾದರೆ 20,000 ಕೊಡ್ತೀನಿ, 30,000 ಕೊಡ್ತೀನಿ, 40,000 ಕೊಡ್ತೀನಿ, ಹೆಣ್ಣು ಸಿಕ್ಕಿಬಿಟ್ರೆ ಸಾಕಪ್ಪ ಕೊಡ್ಸಪ್ಪ ಅಂತ ಕೇಳ್ತಿರ್ತೀರ. ಇನ್ನು ಹೆಣ್ಣಿನ ಕಡೆಯವರು ನಮಗೆ ಒಳ್ಳೆ ಗಂಡ, ಒಳ್ಳೆ ಶ್ರೀಮಂತರ ಮನೆ ಹುಡುಗ, ಶ್ರೀಮಂತರ ಮನೆ ವರ ಸಿಕ್ಕಿಬಿಟ್ರೆ ಸಾಕು ನನ್ನ ಮಗಳಿಗೆ ಅಂತಂದ್ಬಿಟ್ಟು ಕಂಡು ಕಂಡು ದೇವರಿಗೆ ಮಂತ್ರ ಸ್ತೋತ್ರ ಹರಕೆ ಎಲ್ಲ ಒತ್ಕೊಂತಿರ್ತೀರ. ಇವಾಗ ಈ ಒಂದು ಮಂತ್ರನ ಪ್ರತಿದಿನ 7 ಬಾರಿ ಪಠಣೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಮದುವೆನೂ ಸೆಟ್ ಆಗುತ್ತೆ. ಮದುವೆ ಆದಮೇಲೆ ಮಕ್ಕಳು ಆಗ್ತವೆ ಖಂಡಿತವಾಗ್ಲೂ. ಇದು ಎಲ್ಲ ರಾಶಿ ನಕ್ಷತ್ರದವರು ಮಾಡ್ಬೋದು. ಇದು ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಅನ್ವಯ ಆಗುತ್ತೆ. ಪ್ರತಿದಿನ 7 ಬಾರಿ ಕಂಪಲ್ಸರಿ ಪಠಣೆ ಮಾಡ್ತಾ ಬರಬೇಕು, ನಿಲ್ಸಂಗಿಲ್ಲ. ಮದುವೆ ಸೆಟ್ ಆಗೋವರೆಗೂ ಬಿಡಂಗಿಲ್ಲ, ಮದುವೆ ಆಗಬೇಕು, ಮಕ್ಕಳಾಗೋವರೆಗೂ ಬಿಡಂಗಿಲ್ಲ. ಈ ಮಂತ್ರನ ಪ್ರತಿದಿನ 7 ಬಾರಿ ನೀವು ಪಠಣೆ ಮಾಡ್ತಾ ಬರಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಎದ್ದು ಮಾಡಿ, ಇಲ್ಲ ಅಂದರೆ ಸಂಜೆ ಟೈಮಲ್ಲಿ 5ರಿಂದ 7 ಗಂಟೆ ಒಳಗಡೆ ಪ್ರತಿದಿನ 7 ಬಾರಿ ಈ ಮಂತ್ರ ಯಾರು ಪಠಣೆ ಮಾಡ್ತಾರೋ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಬೇಗ ಮದುವೆ ಸೆಟ್ ಆಗಿ ಆಗುತ್ತೆ. ಮದುವೆ ಆದಮೇಲೆ ಮಕ್ಕಳು ಆಗ್ತವೆ.
ಅರ್ಥ ಆಯ್ತಾ? ಯಾವುದಪ್ಪ ಅದು ಮಂತ್ರ ಅಂತಂದರೆ ಹನುಮಾನ್ ಚಾಲೀಸ. ಹನುಮಾನ್ ಚಾಲೀಸ ಪಠಣೆ ಮಾಡಬೇಕು, ಕೇಳೋದಲ್ಲ. ಕೇಳೋದೆಲ್ಲರೂ ಆರಾಮಾಗಿ ಕೇಳ್ತಾರೆ. ಯೂಟ್ಯೂಬಲ್ಲಿ ಪ್ಲೇ ಮಾಡ್ಕೊಂಬಿಟ್ಟು ಆರಾಮಾಗಿ ಕೇಳ್ತಾರೆ. ಕೇಳೋದ್ರಿಂದ ಬರೋದಿಲ್ಲ, ಪಠಣೆ ಮಾಡಬೇಕು. 7 ಬಾರಿ ಪ್ರತಿದಿನ ಪಠಣೆ ಮಾಡಬೇಕು ಅಂತ ರಾಮ ಸೀತನೇ ಒಂದು ಮಾಡಿದಾನೆ ಆಂಜನೇಯ ಸ್ವಾಮಿ. ತ್ರೇತಾಯುಗದಲ್ಲಿ ರಾಮ ಸೀತನೇ ಒಂದು ಮಾಡಿರೋ ಆಂಜನೇಯ ಸ್ವಾಮಿ ನಿಮ್ಮನ್ನು ನಿಮಗೆ ಮದುವೆ ಸೆಟ್ ಮಾಡಿಕೊಡ್ದಲೇ ಇರ್ತಾನ? ಖಂಡಿತವಾಗ್ಲೂ ಮದುವೆ ಸೆಟ್ ಆಗೇ ಆಗುತ್ತೆ. ನಿಮಗೆ ಹೆಣ್ಣು ತೋರಿಸ್ತಲೇ ಇರ್ತಾನ? ನಿಮಗೆ ಗಂಡು ತೋರಿಸ್ತಲೇ ಇರ್ತಾನ? ಖಂಡಿತವಾಗ್ಲೂ ಒಳ್ಳೆ ಗಂಡ ಸಿಕ್ಕೇ ಸಿಗ್ತಾನೆ, ಒಳ್ಳೆ ಹುಡುಗ ಸಿಗ್ತಾನೆ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ. ಇದು ಮದುವೆ ಸೆಟ್ಟಾಗಲಿಕ್ಕೆ ಅಷ್ಟೇ. ಮದುವೆ ಸೆಟ್ಟಾಗಲಿಕ್ಕೆ ಇದನ್ನು ಪ್ರತಿದಿನ ಹನುಮಾನ್ ಚಾಲೀಸ 7 ಬಾರಿ ಪಠಣೆ ಮಾಡಬೇಕು. ಬುಕ್ ಸಿಗುತ್ತೆ, ಹನುಮಾನ್ ಚಾಲೀಸ ಬುಕ್ ತಗೊಂಡು 7 ಬಾರಿ ಪಠಣೆ ಮಾಡಿದರೆ ಮಾತ್ರ ಖಂಡಿತವಾಗ್ಲೂ ಮದುವೆ ಸೆಟ್ ಆಗೇ ಆಗುತ್ತೆ. ಇದನ್ನು ಕಂಟಿನ್ಯೂಸ್ ಪ್ರೊಸೆಸ್ ಮಾಡ್ತಾ ಬರಬೇಕು. ಯಾವ ದಿನ ಸ್ಟಾರ್ಟ್ ಮಾಡಬೇಕಪ್ಪ ಅಂದರೆ ಮಂಗಳವಾರದ ದಿನ ಸ್ಟಾರ್ಟ್ ಮಾಡಬೇಕು ಅಥವಾ ಶನಿವಾರದಂದು ಸ್ಟಾರ್ಟ್ ಮಾಡಬೇಕು. 7 ಬಾರಿ ಪ್ರತಿದಿನ ಕಂಪಲ್ಸರಿ ಮಾಡಿದರೆ ಖಂಡಿತವಾಗ್ಲೂ ಮದುವೆ ಸೆಟ್ ಆಗದಲೇ ಇರೋರಿಗೆಲ್ಲ ಮದುವೆ ಸೆಟ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನೀವೊಂದೇ ಮಾತ್ರ ಪಠಣೆ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಆಗಲ್ಲ. ಯಾರ್ಯಾರಿಗೆ ಮದುವೆ ಆಗಿರಲ್ಲ, ಸಂಬಂಧಿಕರಿಗಾಗ್ಬೋದು, ಫ್ರೆಂಡ್ಸ್ಗಾಗ್ಬೋದು, ನಿಮ್ಮ ಕೊಲೀಗ್ಸಿಗಾಗ್ಬೋದು, ಕೆಲಸ ಮಾಡೋ ಉದ್ಯೋಗಿಗಳಿಗಾಗ್ಬೋದು, ಕೊಲೀಗ್ಸು, ಸಹ ಉದ್ಯೋಗಿಗಳು, ಫ್ರೆಂಡ್ಸು, ಸಂಬಂಧಿಕರು, ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಬಂಧು ಬಳಗದವರು ಎಲ್ಲರಿಗೂ ಇದನ್ನು ವಿಡಿಯೋನ ಫಾರ್ವರ್ಡ್ ಮಾಡಿರಿ. ಅವ್ರಿಗೂ ಪಾಪ ಮದುವೆ ಆಗಲಿ, ಅವ್ರಿಗೂ ಮಕ್ಕಳಾಗಲಿ, ನಿಮ್ಮಿಂದ ಅನುಕೂಲ ಆಗುತ್ತೆ ತಾನೇ? ಇದನ್ನು ಕಂಪಲ್ಸರಿ ಮಾಡ್ತಾ ಬನ್ನಿ ಅಂತ ರಾಮ ಸೀತೆನೇ ಒಂದು ಮಾಡಿದಾನೆ ಆಂಜನೇಯ ಸ್ವಾಮಿ. ನಿಮಗೆ ಹೆಣ್ಣು ಕೊಡ್ದಲೇ ಇರ್ತಾನೇನ್ರಿ? ನಿಮಗೆ ಗಂಡು ಕೊಡ್ದಲೇ ಇರ್ತಾನ? ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಶ್ರದ್ಧಾ ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಕೈಕಾಲು ಮುಖ ತೊಳ್ಕೊಂಡು ಮೌತ್ ವಾಶ್ ಮಾಡ್ಕೊಬೇಕು. ಕೈಕಾಲು ಮುಖ ತೊಳ್ಕೊಂಡು ಮೌತ್ ವಾಶ್ ಮಾಡಿಕೊಂಡು ಮಣೆ ಮೇಲನ್ನು ಕೆಳಗಡೆ ಕುತ್ಕೊಳ್ಳಿ, ಅಥವಾ ಮ್ಯಾಟನ್ನು ಹಾಕ್ಕೊಳ್ಳಿ, ಅಥವಾ ಟೇಬಲ್ಲು ಚೇರ್ ಮೇಲನ್ನು ಮಾಡಿ, ದೇವ್ರ ಮನೆಯನ್ನೆಲ್ಲ ಮಾಡಿ, ಹಾಲಲ್ಲ ಮನೆ ಹಾಲಲ್ಲನ್ನ ಮಾಡಿ, ಬೆಡ್ರೂಮಲ್ಲನ್ನ ಮಾಡಿ, ಹೊರಗಡೆ ಎಲ್ಲಾದರೂ ನಿರ್ಜನ ಪ್ರದೇಶದಲ್ಲಾದರೂ ಕುತ್ಕೊಳ್ಳಿ, ಅಥವಾ ಹನುಮಾನ್ ಚಾಲೀಸ ಹನುಮಂತನೇ ದೇವಸ್ಥಾನದಲ್ಲನ್ನ ಕುತ್ಕೊಂಡು ಮಾಡಿ, ಕಂಟಿನ್ಯೂಯಸ್ ಪ್ರೊಸೆಸ್ ಮಾಡಿ, ಒಳ್ಳೆಯದಾಗೇ ಆಗುತ್ತೆ. ನಮಸ್ಕಾರ.